ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಕಳೆದ ಸಂಚಿಕೆಗಳಲ್ಲಿ ಶಾಸನಗಳ ಬಗ್ಗೆ ಪ್ರಮುಖವಾದಂಥ ಮಾಹಿತಿಯನ್ನು ತಿಳಿಯುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಸರಿಸುಮಾರು ಒಂದು ಹದಿನೈದು ಶಾಸನಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ನನ್ನ ಪ್ರಕಾರ ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ ಇದಿಷ್ಟು ಶಾಸನಗಳು ಸಾಕು ಅನಿಸುತ್ತೆ. ಇನ್ನು ಮಿಕ್ಕಿದ್ದು ನಾವು ಹಿಸ್ಟ್ರಿನಲ್ಲಿ ತಿಳ್ಕೊತೀವಲ್ವಾ. ಸರಿ, ಹಾಗಿದ್ರೆ ಇವತ್ತು ನಾವೇನು ಮಾಡೋಣ ಅಂತ ಅಂದರೆ, ಈಗ ಆಲ್ರೆಡಿ ತಿಳ್ಕೊಂಡಿರುವಂಥ ಶಾಸನಗಳನ್ನೇ ರಿವೈಸ್ ಮಾಡ್ಕೊತಾ ಬರೋಣ. ಸರಿ, ಮೊದಲನೇದಾಗಿ ಕನ್ನಡದ ಮೊಟ್ಟ ಮೊದಲ ಶಾಸನ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿರುವಂತಹ ಹಲ್ಮಿಡಿ ಶಾಸನದಿಂದಲೇ ಶುರು ಮಾಡೋಣ. ಹಲ್ಮಿಡಿ ಶಾಸನ ಇದ್ರ ಕಾಲಘಟ್ಟ ಕ್ರಿಸ್ತಶಕ ನಾನ್ನೂರ ಐವತ್ತು. ಎಲ್ಲಿ ಸಿಕ್ಕಿದೆ ಅಂತಂದರೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮದಲ್ಲಿ ಸಿಕ್ಕಿರುವಂಥ ಶಾಸನ ಆಗಿರೋದ್ರಿಂದ ಇದಕ್ಕೆ ಹಲ್ಮಿಡಿ ಶಾಸನ ಅಂತಲೇ ಹೆಸರು ಬಂದಿದೆ. ಇಲ್ಲಿ ಸ್ಲೈಡಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಇಲ್ಲಿ ಹಾಕಿರುವಂಥ ಕೀ ಪಾಯಿಂಟ್ಸ್ನ ನೆನಪಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ, ಓಕೆನಾ. ಇನ್ನು ಈ ಶಾಸನ ಯಾವ ಮುಖ್ಯಾಂಶವನ್ನು ಹೊಂದಿದೆ ಅಂತ ಅಂದರೆ ಚಿಕ್ಕದಾಗಿ ಇಲ್ಲಿ ಹಾಕಿದ್ದೀನಿ ನೋಡಿ. ಪ್ರಮುಖವಾಗಿ ಇದು ಹಲ್ಮಿಡಿ ಶಾಸನ ಅನ್ನೋದು ದಾನ ಸ್ವರೂಪದ ಶಾಸನ, ಓಕೆನಾ. ಕೇಕೆಯ ಪಲ್ಲವರೊಂದಿಗೆ ಈ ವಿಜಯಾರಸ ಹೋರಾಡಿ ಅವರಿಗೆ ಜಯವನ್ನು ತಂದ್ಕೊಟ್ಟಿರುವಂತಹ ಕಾರಣಕ್ಕೆ ಅವನಿಗೆ ಬಾಳ್ಗಚ್ಚನ್ನು ಕೊಡ್ತಾರೆ. ಏನನ್ನ ಬಾಳ್ಗಚ್ಚು ಕೊಡ್ತಾರೆ ಅಂತಂದರೆ ಪಲ್ಮಿಡಿ ಮತ್ತು ಮೂಳುವಳ್ಳಿ ಅನ್ನೋ ಗ್ರಾಮವನ್ನು ಬಾಳ್ಗಚ್ಚು ಕೊಡ್ತಾರೆ. ಯಾರು ಬಾಳ್ಗಚ್ಚು ಕೊಡೋದು? ನರಿದಾವಿಡೆ ನಾಡಿನ ಸಾಮಂತರಾಗಿರುವಂತಹ ಮುರುಗೇಶ ಮತ್ತು ನಾಗೇಂದ್ರ ಅವರಿಬ್ಬರೂ ಈ ವಿಜಾರಸನಿಗೆ ಬಾಳ್ಗಚ್ಚನ್ನು ಕೊಡ್ತಾರೆ. ದಾನವಾಗಿ ಎರಡು ಗ್ರಾಮಗಳನ್ನು ಕೊಡ್ತಾರೆ. ಹಾಗಾಗಿ ಇದನ್ನು ದಾನ ಶಾಸನ ಅಂತ ಕರೀತಾರೆ. ಹಾಗೆ ಇದರಲ್ಲಿ ಬಾಳ್ಗಚ್ಚು ಅನ್ನೋ ಪದನ ನೆನ್ಪಿಟ್ಕೊಳ್ಳಿ. ಏನು ಬಾಳ್ಗಚ್ಚು ಅಂದರೆ, ಬಾಳ್ ಅಂದರೆ ಕತ್ತಿ, ಕಚ್ಚು ಅಂದರೆ ತೊಳೆ ಅಂತ ಅರ್ಥ. ಕತ್ತಿ ತೊಳೆದು ಗೌರವವನ್ನು ಕೊಡೋದು ಅಂತ ಅರ್ಥ. ಡೀಟೇಲ್ ಆಗಿ ಈ ಶಾಸನದ ಕ್ಲಾಸಲ್ಲಿ ಹೇಳಿದ್ದೀನಿ. ಪೂರ್ವದ ಹಳಗನ್ನಡದ ಭಾಷೆಯನ್ನು ಹೊಂದಿರುವಂತಹ ಈ ಹಲ್ಮಿಡಿ ಶಾಸನದಲ್ಲಿ ಒಟ್ಟು ಇಪ್ಪತ್ತೈದು ಕನ್ನಡ ಪದಗಳಿದ್ದಾವೆ. ಸಂಸ್ಕೃತ ಶ್ಲೋಕದಿಂದನೇ ಈ ಶಾಸನ ಆರಂಭ ಆಗ್ತದೆ. ಪೊಗಳೆ ಪೊಟ್ಟಣ ಅನ್ನೋ ಕರ್ಮಣಿ ಪದ, ಪೆತ್ತ ಜಯನ್ ಅನ್ನೋ ಹರಿಸಮಾಸ ಕೂಡ ಇದೇ ಶಾಸನದಲ್ಲಿ ಕಂಡುಬರುತ್ತೆ. ಪ್ರಸ್ತುತ ಈ ಶಾಸನ ಮೈಸೂರಿನ ಪ್ರಾಚ್ಯ ವಸ್ತು ಸಂಗ್ರಹಾಲಯದಲ್ಲಿ ಇಟ್ಟಿದ್ದಾರೆ. ಆಮೇಲೆ ಈ ಶಾಸನ ಯಾರ ಕಾಲಘಟ್ಟಕ್ಕೆ ಸೇರಿದ್ದು ಅಂತ ಏನಾದರೂ ಪ್ರಶ್ನೆ ಬಂದರೆ ಇದು ಕದಂಬರ ಕಾಲಘಟ್ಟಕ್ಕೆ ಸೇರಿರುವಂಥ ಶಾಸನ. ಇದಿಷ್ಟು ಮಾಹಿತಿ ಅಂತೂ ನಾವು ನೆನ್ಪಿಟ್ಕೊಳ್ಳೇಬೇಕಾಗುತ್ತೆ, ಯಾಕಂದರೆ ಇದು ಕನ್ನಡದ ಮೊಟ್ಟ ಮೊದಲ ಶಾಸನ ಆಗಿರೋದ್ರಿಂದ. ಇನ್ನು ಸೆಕೆಂಡ್ ಒನ್ನು ತಾಳಗುಂದ ಶಾಸನ. ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿರುವಂತಹ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಯಾವುದಾದ್ರೂ ಇದ್ದರೆ ಅದು ತಾಳಗುಂದ ಶಾಸನ. ಈ ಶಾಸನವನ್ನು ಸಹ ಕದಂಬ ಮನೆತನದವರೇ ಹೊರಡಿಸಿರೋದು. ಯಾರು ಅಂದರೆ ಶಾಂತಿವರ್ಮ ಹೊರಡಿಸಿತ್ತಲ್ವ ಇದನ್ನ. ಮುಖ್ಯವಾಗಿ ತನ್ನ ತಂದೆ ಕಾಕುತ್ಸವರ್ಮನ ಗುಣಗಾನವನ್ನು ಮಾಡಿರುವಂತಹ ಶಾಂತಿವರ್ಮ ಸಂಸ್ಕೃತ ಭಾಷೆಯಲ್ಲಿ ಕವಿ ಕುಬ್ಜನ ಕೈಯಲ್ಲಿ ಈ ಒಂದು ತಾಳಗುಂದ ಶಾಸನವನ್ನು ರಚನೆ ಮಾಡಿಸಿದ್ದಾರೆ. ಹಾಗಿದ್ರೆ ಇದು ಒಂದೇ ವಿಷಯಕ್ಕೆ ಸೀಮಿತನಾ ತಾಳಗುಂದ ಶಾಸನ ಅಂತಂದ್ರೆ ಇಲ್ಲ. ಕದಂಬ ಕುಲ ಯಾವ ರೀತಿ ಸ್ಥಾಪನೆ ಆಯಿತು, ಮಯೂರನಿಂದ ಹಿಡಿದು ಶಾಂತಿವರ್ಮನವರೆಗಿನ ಯಾರೆಲ್ಲ ರಾಜರುಗಳು ಆಳ್ವಿಕೆ ಮಾಡಿದ್ರು, ಮಯೂರವರ್ಮ, ಕಂಗವರ್ಮ, ಭಗೀರಥವರ್ಮ, ಆಮೇಲೆ ರಘುಪತಿ ವರ್ಮ, ಆಮೇಲೆ ಕಾಕುತ್ಸವರ್ಮ, ಶಾಂತಿವರ್ಮ, ಮೃಗೇಶ, ಈ ಥರ ತುಂಬ ಜನ ರಾಜರು ಆಳ್ವಿಕೆ ಮಾಡಿದಾರಲ್ವ. ಈ ಎಲ್ಲ ವಂಶಾವಳಿಗಳು ಈ ಒಂದು ಶಾಸನದಲ್ಲಿ ನಾವು ನೋಡ್ತೀವಿ. ಜೊತೆಗೆ ಕದಂಬ ಮನೆತನ ಆಳ್ವಿಕೆ ಮಾಡಬೇಕಾದ್ರೆ ಗುಪ್ತ ಮನೆತನ, ಗಂಗಾ ಮನೆತನ ಎರಡೂ ಇತ್ತಲ್ವಾ. ಅವ್ರ ಜೊತೆ ಇವ್ರ ಸ್ನೇಹ ಸಂಬಂಧ ಯಾವ ರೀತಿ ಇತ್ತು, ಆಮೇಲೆ ಒಂದು ಕೆರೆಗಳ ನಿರ್ಮಾಣವನ್ನ ಮತ್ತು ದುರಸ್ತಿ ಕಾರ್ಯವನ್ನ ಯಾವ ರೀತಿ ಮಾಡ್ತಾ ಇದ್ರು, ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತದೆ ತಾಳಗುಂದ ಶಾಸನ. ಇದ್ರ ಕಾಲಘಟ್ಟ ನೋಡಿ ಒಂದು ಸ್ವಲ್ಪ. ಕ್ರಿಸ್ತಶಕ ಮುನ್ನೂರ ಎಪ್ಪತ್ತರಲ್ಲಿ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ತಾಳಗುಂದ ಅನ್ನೋ ಪ್ರದೇಶದಲ್ಲಿ ಈ ಶಾಸನ ಪತ್ತೆಯಾಗಿದೆ. ಹಾಗೆ ಹಲ್ಮಿಡಿ ಶಾಸನದ ಕಾಲಘಟ್ಟ ಯಾವುದು ಹೇಳಿ? ಕ್ರಿಸ್ತಶಕ ನಾನ್ನೂರ ಐವತ್ತು. ಅದು ಕನ್ನಡದ ಮೊಟ್ಟಮೊದಲ ಶಾಸನ.
ಈ ನಮ್ಮ ಕನ್ನಡದ ಶಾಸನ ಸಿಗೋಕ್ಕಿಂತ ಮುಂಚೆನೇ ಇಲ್ಲಿ ಸಂಸ್ಕೃತ ಶಾಸನ ರಚನೆಯಾಗಿತ್ತು ಅಂತ ಇಲ್ಲಿ ಗೊತ್ತಾಗ್ತಿದೆ ಅಲ್ವಾ. ಕದಂಬರು ಕನ್ನಡ ಮನೆತನದವರೇ ಆದರೂ ಸಹ ತನ್ನ ಆಡಳಿತದಲ್ಲಿ ಕನ್ನಡ ಭಾಷೆಯನ್ನು ಬಳಕೆಗೆ ತಗೊಂಬಂದಂತಹ ಮೊಟ್ಟ ಮೊದಲ ರಾಜ ಯಾರು ಅಂತಂದರೆ ಅವನು ಕಾಕುತ್ಸವರ್ಮ ಆಗಿರ್ತಾನೆ. ಹಾಗಾಗಿ ಅವನಿಗಿನ ಮುಂಚೆ ಇದ್ದಂಥ ರಾಜರೆಲ್ಲ ಸಂಸ್ಕೃತ ಮತ್ತು ಪ್ರಾಕೃತವನ್ನು ಬಳಕೆ ಮಾಡ್ತಾಯಿದ್ರು. ಅವ್ರ ಶಾಸನಗಳು ಕೂಡ ಅದೇ ಭಾಷೆಯಲ್ಲೇ ಪ್ರಕಟ ಆಗಿದ್ದಾವೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ತಾಳಗುಂದ ಶಾಸನ. ಇದ್ರ ಕಾಲಘಟ್ಟ ಕ್ರಿಸ್ತಶಕ ಮುನ್ನೂರ ಎಪ್ಪತ್ತು. ಇದಾದಮೇಲೆ ಚಂದ್ರವಳ್ಳಿ ಶಾಸನ ಇದೆಯಲ್ವ, ಇದಕ್ಕಿಂತ ಮುಂಚೆನೇ ಸುಮಾರು ಮುನ್ನೂರ ನಲವತ್ತೈದರಲ್ಲಿ ಸಿಕ್ಕಿರುವಂಥ ಚಂದ್ರವಳ್ಳಿ ಶಾಸನ. ಮುಂಚೆ ಇದನ್ನು ಪ್ರಾಕೃತ ಶಾಸನ ಅಂತ ಕರೀತಾ ಇದ್ರು, ಆದರೆ ಇದು ಕರ್ನಾಟಕದಲ್ಲಿ ಸಿಕ್ಕಿರುವಂತಹ ಸಂಸ್ಕೃತ ಶಾಸನ ಅಂತ ಪತ್ತೆಯಾಗಿದೆ. ಇದಿಷ್ಟು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನು ಇದೇ ಕದಂಬ ಮನೆತನಕ್ಕೆ ಸೇರಿರುವಂತಹ ಮತ್ತೊಂದು ಶಾಸನವನ್ನು ಸಹ ಇಲ್ಲೇ ಅಧ್ಯಯನ ಮಾಡಿಬಿಡೋಣ. ಅದು ಯಾವುದು ಅಂದರೆ ಚಂದ್ರವಳ್ಳಿ ಶಾಸನ. ಇದ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು ಮುನ್ನೂರ ನಲವತ್ತೈದರಿಂದ ಮುನ್ನೂರ ಐವತ್ತರ ನಡುವೆ ಸಿಕ್ಕಿರುವಂಥ ಶಾಸನ. ಎಕ್ಸಾಕ್ಟಾಗಿಲ್ಲ ಇದು, ಆದರೆ ಮುನ್ನೂರ ನಲವತ್ತೈದು ಅಂತಲೇ ಕೆಲವೊಂದು ಎಕ್ಸಾಮಲ್ಲಿ ಕೊಡ್ತಾರೆ. ಎಂ ಎಚ್ ಕೃಷ್ಣ ಅವರು ಈ ಶಾಸನವನ್ನು ಪತ್ತೆ ಮಾಡಿ ಇದರಲ್ಲಿ ಪ್ರಾಕೃತ ಭಾಷೆ ಬಳಕೆಯಾಗಿರೋದ್ರಿಂದ ಇದು ಪ್ರಾಕೃತ ಭಾಷೆಯ ಶಾಸನ ಅಂತ ಡಿಕ್ಲೇರ್ ಮಾಡ್ತಾರೆ. ಆದರೆ ಚಿತ್ರದುರ್ಗದ ಮೂಲ ನಿವಾಸಿಯಾಗಿರುವಂತಹ ರಾಜಶೇಖರಪ್ಪ ಈ ಶಾಸನವನ್ನು ಪುನರ್ ಪರಿಶೀಲನೆ ಮಾಡಿದಾಗ ಇದರಲ್ಲಿ ಪ್ರಾಕೃತಕ್ಕಿಂತ ಅತಿ ಹೆಚ್ಚಿನದಾಗಿ ಸಂಸ್ಕೃತ ಪದಗಳೇ ಕಂಡುಬಂದಿದೆ ಅವರಿಗೆ. ಹಾಗಾಗಿ ಇದು ಕರ್ನಾಟಕದಲ್ಲಿ ಸಿಕ್ಕಿರುವಂತಹ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಅಂತ ಹೇಳ್ತಾರೆ. ಇದನ್ನು ಯಾವ ಬೇಸ್ ಮೇಲೆ ಹೇಳ್ತಾರೆ ಅಂತಂದ್ರೆ ಒಂದು ಕಾಲಘಟ್ಟ ಮತ್ತೊಂದು ಭಾಷೆ. ಇದ್ರ ಕಾಲಘಟ್ಟ ಮುನ್ನೂರ ನಲವತ್ತೈದರಿಂದ ಮುನ್ನೂರ ಐವತ್ತು ಈ ಆಸುಪಾಸಲ್ಲಿ ಈ ಚಂದ್ರವಳ್ಳಿ ಶಾಸನ ರಚನೆ ಆಗಿರಬೇಕು. ಜೊತೆಗೆ ಇದರಲ್ಲಿ ಪ್ರಾಕೃತ ಮತ್ತು ಸಂಸ್ಕೃತ ಎರಡೂ ಭಾಷೆಗಳ ಬಳಕೆಯಾಗಿದ್ದಾವೆ. ಹಾಗಾಗಿ ಕರ್ನಾಟಕದಲ್ಲಿ ದೊರೆತಿರುವಂತಹ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಚಂದ್ರವಳ್ಳಿ ಶಾಸನ ಅಂತ ಹೇಳ್ತಾರೆ. ಆದರೆ ನಾವೆಲ್ಲ ಇದಕ್ಕಿಂತ ಮುಂಚೆ ಕರ್ನಾಟಕದಲ್ಲಿ ಸಿಕ್ಕಿರುವಂತಹ ಮೊದಲ ಪ್ರಾಕೃತ ಶಾಸನ ಯಾವುದು ಅಂತಂದರೆ ಅದು ಚಂದ್ರವಳ್ಳಿ ಶಾಸನ ಅಂತ ಅರ್ಥ ಮಾಡ್ಕೊಂಡಿದ್ವಿ. ಮತ್ತು ತಾಳಗುಂದ ಶಾಸನ ಕರ್ನಾಟಕದಲ್ಲಿ ಸಿಕ್ಕಿರುವಂತಹ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಅಂತ ಅರ್ಥ ಮಾಡ್ಕೊಂಡಿದ್ವಿ. ಯಾಕಂದರೆ ಅಲ್ಲಿ ಸಂಸ್ಕೃತ ಭಾಷೆನೇ ಮೇಜರ್ ಆಗಿರೋದು ತಾಳಗುಂದ ಶಾಸನದಲ್ಲಿ. ಆದರೆ ಚಂದ್ರವಳ್ಳಿ ಶಾಸನದಲ್ಲಿ ಸಂಸ್ಕೃತ ಮತ್ತು ಪ್ರಾಕೃತ ಎರಡೂ ಭಾಷೆಗಳು ಬಳಕೆ ಆಗಿದ್ದಾವೆ. ಲಾಸ್ಟ್ ಎಕ್ಸಾಮಲ್ಲೂ ಸಹ ಕರ್ನಾಟಕದಲ್ಲಿ ದೊರೆತಿರುವಂತಹ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಯಾವುದು ಅಂತ ಕೇಳಿದಾಗ ಕೀ ಆನ್ಸರಲ್ಲಿ ತಾಳಗುಂದ ಅಂತಲೇ ಇತ್ತು. ಹಾಗಾಗಿ ಅದನ್ನೇ ಫಾಲೋ ಮಾಡೋಣ. ಸರಿ, ಈ ಚಂದ್ರವಳ್ಳಿ ಶಾಸನ ಯಾವ ಮುಖ್ಯಾಂಶವನ್ನು ಹೊಂದಿದೆ ಅಂತಂದರೆ ಕದಂಬರ ಮೂಲ ಪುರುಷ ಆಗಿರುವಂತಹ ಮಯೂರವರ್ಮ ಚಂದ್ರವಳ್ಳಿಯಲ್ಲಿ ಒಂದು ಕೆರೆಯನ್ನು ದುರಸ್ತಿ ಮಾಡಿರುವಂತಹ ಮಾಹಿತಿ ಕೊಡ್ತದೆ ಈ ಶಾಸನ. ಇದಿಷ್ಟೇ ಮುಖ್ಯಾಂಶ, ಓಕೆನಾ. ಇನ್ನು ನೆಕ್ಸ್ಟು ಬಾದಾಮಿ ಶಾಸನ. ಇದನ್ನ ಕಪ್ಪೆ ಅರಭಟ್ಟನ ಶಾಸನ ಅಂತಲೂ ಸಹ ಕರೀತಾರೆ. ಇದ್ರ ಕಾಲಘಟ್ಟ ಏಳನೇ ಶತಮಾನ ಅಥವಾ ಏಳ್ನೂರು. ಬಾಗಲಕೋಟೆ ಜಿಲ್ಲೆಯ ತಟ್ಟುಕೋಟೆ ಬಂಡೆಗಲ್ನಲ್ಲಿ ಈ ಶಾಸನವನ್ನು ಕೆತ್ತನೆ ಮಾಡಿಸಿದ್ದಾರೆ. ಇದರಲ್ಲಿ ಏನೇನೆಲ್ಲ ಪ್ರಮುಖ ಅಂಶಗಳಿದಾವೆ ಅಂತ ಅಂದರೆ ಇದು ಮೊಟ್ಟ ಮೊದಲ ತ್ರಿಪದಿಯನ್ನು ನಮಗೆ ಕೊಟ್ಟಿದೆ. ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಈ ತ್ರಿಪದಿ ಬರುತ್ತಲ್ವ, ಅದು ಈ ಬಾದಾಮಿ ಶಾಸನದಲ್ಲೇ ಇರೋದು. ಹಾಗೆ ಇದು ಕಪ್ಪೆ ಅರೆಭಟ್ಟನ ಗುಣಗಾನವನ್ನು ಅವನ ಶೌರ್ಯ ಪ್ರತಾಪವನ್ನು ಹೊಗಳಿ ಬರೆದಿರುವಂಥ ಶಾಸನ ಆಗಿರೋದ್ರಿಂದ ಇದನ್ನು ಪ್ರಶಸ್ತಿ ಶಾಸನ ಅಂತ ಕರಿಬೋದು. ಇದು ಸ್ವರೂಪ ಪ್ರಶಸ್ತಿ ಶಾಸನ. ಇನ್ನು ಅತಿ ಮುಖ್ಯವಾಗಿ ಪೂರ್ವದ ಹಳಗನ್ನಡದಿಂದ ಹಳಗನ್ನಡಕ್ಕೆ ಹೆಜ್ಜೆ ಇಡ್ತಿರೋಂಥ ಶಾಸನ ಅಂತ ಹೇಳ್ಬೋದು. ಯಾಕಂದರೆ ಇದರ ಶಾಸನ ಭಾಷೆ ಸಂಸ್ಕೃತವೂ ಹೌದು ಮತ್ತು ಹಳಗನ್ನಡನೂ ಹೌದು. ಸಂಸ್ಕೃತ ಶ್ಲೋಕದಿಂದ ಶಾಸನ ಆರಂಭ ಆಗಿ ತ್ರಿಪದಿ ಶೈಲಿ ಅಂದರೆ ಗದ್ಯ ರೂಪದಲ್ಲಿ ಹಳಗನ್ನಡದಲ್ಲಿ ಈ ಒಂದು ಶಾಸನ ಪಠ್ಯ ಇದೆ. ಅರ್ಥ ಆಗ್ತಿದೆಯಲ್ವಾ? ಇವಾಗ ನೆಕ್ಸ್ಟ್ ಶಾಸನ, ಐದನೇ ಶಾಸನ ಜಿನವಲ್ಲಭನ ಶಾಸನ. ಮೇನ್ ಮೇನ್ ಪಾಯಿಂಟ್ ಮಾತ್ರ ನಿಮಗೆ ನೆನಪಿಸ್ತಾ ಹೋಗ್ತಾ ಇದ್ದೀನಿ, ಯಾಕಂದರೆ ಈಗ ಆಲ್ರೆಡಿ ಇದನ್ನೆಲ್ಲ ಡೀಟೇಲಾಗಿ ಹೇಳಿದ್ದೀನಲ್ವಾ, ನೀಟಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜಿನವಲ್ಲಭ ಯಾರು ಹೇಳಿ? ಪಂಪನ ತಮ್ಮ ಅಲ್ವಾ? ಈ ಶಾಸನವನ್ನು ಕುರ್ಕ್ಯಾಲ ಶಾಸನ, ಗಂಗಾಧರಂ ಶಾಸನ, ಬೊಮ್ಮಲಗುಡ್ಡ ಶಾಸನ ಅಂತೆಲ್ಲ ಕರೀತಾರೆ. ಯಾವುದನ್ನ? ಜಿನವಲ್ಲಭ ಶಾಸನವನ್ನು. ಇದ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು ಒಂಬೈನೂರ ಐವತ್ತು ಅಥವಾ ಹತ್ತನೇ ಶತಮಾನ. ಎಕ್ಸಾಕ್ಟಾಗಿ ಈ ಶಾಸನ ಎಲ್ಲಿ ಕಂಡುಬರುತ್ತೆ ಅಂತಂದರೆ ಕುರ್ಕ್ಯಾಲದ ಬೊಮ್ಮಲಗುಡ್ಡ ಅಂತ ಹೇಳ್ಬೋದು. ಅಂದರೆ ಆಂಧ್ರ ಪ್ರದೇಶದ ಕರೀಂನಗರ ಜಿಲ್ಲೆಯ ಕುರ್ಕ್ಯಾಲದ ಬೊಮ್ಮಲಗುಡ್ಡ ಅನ್ನೋ ಪ್ರದೇಶದಲ್ಲಿ ಈ ಶಾಸನ ಕೆತ್ತನೆ ಮಾಡ್ತಿದ್ದಾರೆ. ಕನ್ನಡ, ಸಂಸ್ಕೃತ, ತೆಲುಗು ಈ ಮೂರು ಭಾಷೆಯಲ್ಲಿ ಕೆತ್ತನೆ ಮಾಡಿರುವಂತಹ ಈ ಗಂಗಾಧರಂ ಶಾಸನದಲ್ಲಿ ಪಂಪನ ಬಗ್ಗೆ ಕೆಲವೊಂದಿಷ್ಟು ಅಂದರೆ ಪಂಪ ಕವಿನೇ ಹೇಳ್ದಲೇ ಇರುವಂತಹ ಮಹತ್ವದ ವಿಚಾರಗಳನ್ನು ಈ ಶಾಸನದ ಮೂಲಕ ತಿಳ್ಕೊಬೋದು. ಅದೇನು ಅಂತಂದರೆ ಪಂಪನ ವಂಶಾವಳಿ ಬಗ್ಗೆ ಮತ್ತು ಅವನ ತಮ್ಮನ ಬಗ್ಗೆ ಎಲ್ಲೂ ಉಲ್ಲೇಖನೇ ಇಲ್ಲ, ಈ ಶಾಸನದಿಂದ ನಾವು ತಿಳ್ಕೊತೀವಿ. ಅಣ್ಣನ ಮೇಲೆ ಅದು ಎಂತಹ ಭಕ್ತಿ ಭಾವ ಇತ್ತು, ಗೌರವ ಇತ್ತು ಅನ್ನೋದಕ್ಕೆ ಈ ಒಂದು ಶಾಸನ ಅಧ್ಯಯನ ಮಾಡಿದ್ರೆ ಸಾಕಾಗುತ್ತೆ. ಜೊತೆಗೆ ಇದರಲ್ಲಿ ತೆಲುಗು ಭಾಷೆ ಅಂತ ಹೇಳಿದ್ವಿ ಅಲ್ವಾ, ತೆಲುಗಿನಲ್ಲಿ ಸಿಕ್ಕಿರುವಂತಹ ಮೊಟ್ಟ ಮೊದಲ ಕಂದ ಪದ್ಯ ಕೂಡ ಇದೇ ಶಾಸನದಲ್ಲಿ ಪತ್ತೆಯಾಗಿದೆ. ಇದಿಷ್ಟು ಜಿನವಲ್ಲಭ ಶಾಸನದ ಬಗ್ಗೆ ಇರುವಂತಹ ಪ್ರಮುಖ ಮಾಹಿತಿ. ಇನ್ನು ನೆಕ್ಸ್ಟು ಲಕ್ಕುಂಡಿ ಶಾಸನ. ಕ್ರಿಸ್ತಶಕ ಸುಮಾರು ಸಾವಿರದ ಏಳರ ಕಾಲಘಟ್ಟಕ್ಕೆ ಸೇರಿರುವಂತಹ ಅತ್ತಿಮಬ್ಬೆ ಹೊರಡಿಸಿರುವಂತಹ ಲಕ್ಕುಂಡಿ ಶಾಸನ ಗದಗ ಜಿಲ್ಲೆಯ ಲಕ್ಕುಂಡಿ ಗ್ರಾಮದ ಜೈನ ಬಸದಿಯಲ್ಲಿ ಪತ್ತೆಯಾಗಿದೆ. ನೋಡಿ, ಶಾಸನದ ಹೆಸರಲ್ಲೇ ಇದೆ ಅತ್ತಿಮಬ್ಬೆಯ ಲಕ್ಕುಂಡಿ ಶಾಸನ ಅಂತಂದರೆ ಅತ್ತಿಮಬ್ಬೆಯ ಗುಣಗಾನವನ್ನು, ಸಚ್ಚಾರಿತ್ರವನ್ನು, ಆಕೆಯ ದಾನ ಗುಣವನ್ನು ವರ್ಣನೆ ಮಾಡಿರುವಂತಹ ಶಾಸನ ಅಂತ ನಮಗೆ ನೋಡಿದ ತಕ್ಷಣ ಅರ್ಥ ಆಗುತ್ತೆ. ಇದಿಷ್ಟು ಗೊತ್ತಾದ್ಮೇಲೆ ಸ್ವರೂಪ ಹೇಳದೇ ಇರ್ತೀವ, ಇದು ದಾನ ಶಾಸನನೂ ಹೌದು, ಪ್ರಶಸ್ತಿ ಶಾಸನನೂ ಹೌದು ಅಂತ ಹೇಳ್ಬಿಡ್ತೀವಿ. ಯಾಕಂದರೆ ಅತ್ತಿಮಬ್ಬೆಯ ಚಾರಿತ್ರ್ಯ, ವಂಶ, ಗುಣ, ಆಕೆಯ ದಾನದ ವರ್ಣನೆಯನ್ನು ಮಾಡಿದಾರಲ್ವ, ಹಾಗಾಗಿ ಇದು ದಾನ ಶಾಸನನೂ ಹೌದು, ಪ್ರಶಸ್ತಿ ಶಾಸನವೂ ಹೌದು. ಭಾಷೆ ಯಾವುದು ಇದ್ರದ್ದು ಅಂತ ಅಂದರೆ ಹಳಗನ್ನಡ ಮತ್ತು ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿರುವಂತಹ ಶಾಸನ ಇದು. ಇನ್ನು ಮುಖ್ಯವಾಗಿ ಇದರಲ್ಲಿ ಸತಿ ಸಹಗಮನದ ಬಗ್ಗೆ ಮಾಹಿತಿ ಕೊಡ್ತದೆ. ಸರಿ, ಇದಿಷ್ಟು ಲಕ್ಕುಂಡಿ ಶಾಸನ. ಹಾಂ, ಇದು ಯಾರ ಕಾಲಘಟ್ಟಕ್ಕೆ ಸೇರಿದ್ದು ಅಂತ ಅಂದರೆ ನೋಡಿ, ಅತ್ತಿಮಬ್ಬೆ ಬಂದ್ಬಿಟ್ಟು ನಾಗದೇವನ ಪತ್ನಿ. ನಾಗದೇವ ಇಮ್ಮಡಿ ತೈಲಪ್ಪ ಅಥವಾ ಅಹವಮಲ್ಲನ ದಂಡನಾಯಕ ಆಗಿದ್ದ ಅಲ್ವಾ. ಹಾಗಾದರೆ ಈ ಇಮ್ಮಡಿ ತೈಲಪ್ಪ ಬಂದ್ಬಿಟ್ಟು ಕಲ್ಯಾಣಿ ಚಾಲುಕ್ಯರ ಚಕ್ರವರ್ತಿ. ಈ ಶಾಸನ ಕಲ್ಯಾಣಿ ಚಾಲುಕ್ಯರ ಕಾಲಘಟ್ಟಕ್ಕೆ ಸೇರಿದ್ದು. ನೆಕ್ಸ್ಟ್ ತಮ್ಮಟಕಲ್ಲು ಶಾಸನ. ಇದ್ರ ಕಾಲಘಟ್ಟ ಕ್ರಿಸ್ತಶಕ ಐನೂರು. ಚಿತ್ರದುರ್ಗದ ತಮ್ಮಟಕಲ್ಲು ಗ್ರಾಮದಲ್ಲಿ ಸಿಕ್ಕಿರುವಂತಹ ಈ ಶಾಸನ ಕರ್ನಾಟಕದ ಮೊದಲ ವೀರಗಲ್ಲು ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಪೂರ್ವದ ಹಳಗನ್ನಡದಲ್ಲಿ ರಚನೆಯಾಗಿರುವಂತಹ ಈ ಶಾಸನ ಭಾಷಿಕ ಅಧ್ಯಯನಕ್ಕೆ ಅತ್ಯಂತ ಸೂಕ್ತವಾಗಿರುವಂತಹ ಶಾಸನ ಅಂತಲೂ ಸಹ ವಿದ್ವಾಂಸರು ಹೇಳ್ತಾರೆ. ಯಾಕಂದರೆ ಆ ಕಾಲಕ್ಕೆ ಸಂಸ್ಕೃತದ ಪ್ರಭಾವ ಕನ್ನಡದ ಮೇಲೆ ಅಧಿಕವಾಗಿತ್ತು ಅನ್ನೋದು ಈ ಶಾಸನದಿಂದ ನಮಗೆ ಗೊತ್ತಾಗುತ್ತೆ. ತುಂಬ ಎಕ್ಸಾಮ್ಗಳಲ್ಲಿ ಈ ತಮ್ಮಟಕಲ್ಲು ಶಾಸನದ ಬಗ್ಗೆ ಪ್ರಶ್ನೆ ಬಂದಿರೋದನ್ನು ನೋಡಿರ್ತೀವಿ. ಅದು ಯಾವ ಥರ ಅಂತಂದರೆ ಗುಣಮಧುರಾಂಕ ಅನ್ನೋ ಒಬ್ಬ ವೀರನನ್ನು ಹೊಗಳಿ ಬರೆದಿರುವಂಥ ಶಾಸನ ಯಾವುದು ಅಂತ ಕೇಳಿರ್ತಾರೆ, ಅದು ತಮ್ಮಟಕಲ್ಲು ಶಾಸನ. ನೆಕ್ಸ್ಟ್ ಎಂಟನೇ ಶಾಸನ ಜೂರಾ ಶಾಸನ. ಇದ್ರ ಕಾಲಘಟ್ಟ ಕ್ರಿಸ್ತಶಕ ಒಂಬೈನೂರ ನಲವತ್ತೇಳು. ಮಧ್ಯಪ್ರದೇಶದ ಜಬ್ಬಲ್ಪುರದಲ್ಲಿ ಸಿಕ್ಕಿರುವಂತಹ ಈ ಜೂರಾ ಶಾಸನ ಹೊರನಾಡಲ್ಲಿ ಸಿಕ್ಕಿರುವಂತಹ ಕನ್ನಡದ ಶಾಸನ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಇದು ಯಾರ ಬಗ್ಗೆ ಇದೆ ಅಂತ ಅಂದರೆ ಮೂರನೇ ಕೃಷ್ಣನ ಶೌಚಗುಣದ ಬಗ್ಗೆ ವರ್ಣನೆಯನ್ನು ಮಾಡಿದ್ದಾರೆ. ಮೂರನೇ ಕೃಷ್ಣ ರಾಷ್ಟ್ರಕೂಟರ ದೊರೆ ಅಲ್ವಾ, ಆತ ಶೌರ್ಯದಲ್ಲಿ ಪರಾಕ್ರಮದಲ್ಲಿ ಜೊತೆಗೆ ಪರನಾರಿ ಸೋದರನಾಗಿದ್ದ ಅನ್ನೋದು ಈ ಶಾಸನದ ಮೂಲಕ ಗೊತ್ತಾಗುತ್ತೆ. ಕನ್ನಡ ದೇವ ಪರಾಂಗನ ಪುತ್ರ ಅನ್ನೋದು ಇದೇ ಶಾಸನದಲ್ಲಿ ಉಲ್ಲೇಖ ಆಗಿದೆ. ನೆಕ್ಸ್ಟ್ ಒಂಬತ್ತನೇ ಶಾಸನ ಆತಕೂರು ಶಾಸನ. ಇದ್ರ ಕಾಲಘಟ್ಟ ಕ್ರಿಸ್ತಶಕ ಒಂಬೈನೂರ ಐವತ್ತು. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಆತಕೂರು ಅನ್ನೋ ಗ್ರಾಮದಲ್ಲಿ ಸಿಕ್ಕಿರುವಂತಹ ಈ ಆತಕೂರು ಶಾಸನ ಒಂದು ನಾಯಿಗೋಸ್ಕರ ವೀರ ಸ್ಮಾರಕವನ್ನ ಹಾಕಿರುವಂತಹ ಏಕೈಕ ಶಾಸನ, ವೀರಗಲ್ಲು ಶಾಸನ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಆ ನಾಯಿ ಹೆಸರು ಕಾಳಿ ಅನ್ನೋ ನಾಯಿ. ನಾಯಿ ಮತ್ತೆ ಹಂದಿ ಹೋರಾಡ್ತಿರುವಂತಹ ಚಿತ್ರನೂ ಕೂಡ ಇದೇ ಶಾಸನದಲ್ಲಿ ಕಂಡುಬರುತ್ತೆ. ಯಾರು ಈ ವೀರಗಲ್ಲನ್ನು ಹಾಕ್ಸಿದ್ದು ಅಂತಂದ್ರೆ ಮನಾಲ. ಮನಾಲ ಮೂರನೇ ಕೃಷ್ಣನ ಸೇವಕ ಆಗಿದ್ದ. ಅವನ ಹತ್ರ ಇರುವಂಥ ನಾಯಿಯನ್ನ ಬೇಡಿ ಪಡ್ಕೊಂಡಿದ್ದ ಮನಾಲ, ಕಾಳಿ ನಾಯಿ. ಅವನನ್ನ ಒಂದು ಸತಿ ಹಂದಿ ಅವನ ಮೇಲೆ ಆಕ್ರಮಣ ಮಾಡಿದಾಗ ಅದ್ರ ಮೇಲೆ ದಾಳಿ ಮಾಡಿ ಕಾಳಿ ನಾಯಿ ಹೋರಾಡಿ ಸತ್ತೋಗುತ್ತೆ. ಅಂದರೆ ಈ ಮನಾಲನನ್ನ ಬದುಕಿಸಿ ಕಾಳಿ ನಾಯಿ ಸತ್ತೋಗುತ್ತಲ್ವ, ಅದರ ಒಂದು ನೆನಪಿಗೋಸ್ಕರ ಮನಾಲ ವೀರಗಲ್ಲನ್ನು ಹಾಕಿಸ್ತಾನೆ. ನೆಕ್ಸ್ಟ್ ಹತ್ತನೇ ಶಾಸನ ರವಿಕೀರ್ತಿಯ ಐಹೊಳೆ ಶಾಸನ. ಇದ್ರ ಕಾಲಘಟ್ಟ ಕ್ರಿಸ್ತಶಕ ಆರುನೂರ ಮೂವತ್ತ್ನಾಲ್ಕು. ಬಾಗಲಕೋಟೆ ಜಿಲ್ಲೆಯ ಐಹೊಳೆ ಗ್ರಾಮದ ಮೇಗುತಿ ಜೈನ ದೇವಾಲಯದಲ್ಲಿ ಸಿಕ್ಕಿರುವಂತಹ ಈ ಶಾಸನ ಸಂಸ್ಕೃತ ಭಾಷೆಯಲ್ಲಿ ಈ ಶಾಸನ ರಚನೆಯಾಗಿದೆ. ರಚನೆ ಮಾಡಿದ ಯಾರು ಅಂತಂದ್ರೆ ಹೆಸರಲ್ಲೇ ಇದೆ ನೋಡಿ, ರವಿಕೀರ್ತಿಯ ಐಹೊಳೆ ಶಾಸನ, ರವಿಕೀರ್ತಿ ರಚನೆ ಮಾಡಿದ್ದು. ಮುಖ್ಯಾಂಶ ಏನು ಅಂತ ಅಂದರೆ ಇಮ್ಮಡಿ ಪುಲಕೇಶಿಯ ಸಾಧನೆಯನ್ನ ಇದರಲ್ಲಿ ಉಲ್ಲೇಖ ಮಾಡಿದಾರಲ್ವ, ಹಾಗಾಗಿ ಇದನ್ನ ಪ್ರಶಸ್ತಿ ಶಾಸನ ಅಂತ ಕರೀತಾರೆ. ಇಮ್ಮಡಿ ಪುಲಕೇಶಿಯ ಶೌರ್ಯ ಗುಣವನ್ನ ಸಾಧನೆಯನ್ನ ದಾಖಲೆ ಮಾಡಿರುವಂತಹ ಶಾಸನ ಪ್ರಶಸ್ತಿ ಶಾಸನ. ಆಮೇಲೆ ಇಲ್ಲಿ ಮಧ್ಯದಲ್ಲಿ ಒಂದ್ ಸ್ವಲ್ಪ ಮಂಗಳೇಶ ರಾಜ್ಯ ಕೊಡೋದಕ್ಕೆ ಹಿಂದೇಟಾಕ್ದಾಗ ಯಾವ ರೀತಿ ಯುದ್ಧ ಮಾಡ್ದ, ಚಾಲುಕ್ಯ ವಂಶ ಮತ್ತೆ ಪ್ರವರ್ಧಮಾನಕ್ಕೆ ಯಾವ ರೀತಿ ಬಂತು, ಪುಲಕೇಶಿ ಯಾವ ರೀತಿ ಸಿಂಹಾಸನಾರೋಹಣ ಆದ, ಅವನ ದಿಗ್ವಿಜಯಗಳೇನು, ಮುಖ್ಯವಾಗಿ ಹರ್ಷವರ್ಧನ ಜೊತೆ ಯಾವ ರೀತಿ ಯುದ್ಧ ಮಾಡ್ದ, ಈ ಎಲ್ಲ ಮಾಹಿತಿ ರವಿಕೀರ್ತಿ ಐಹೊಳೆ ಶಾಸನದಲ್ಲಿ ಸಿಗುತ್ತೆ. ನೆಕ್ಸ್ಟ್ ಹನ್ನೊಂದನೇ ಶಾಸನ ದೇಕಬ್ಬೆ ಶಾಸನ. ಇದ್ರ ಕಾಲಘಟ್ಟ ಕ್ರಿಸ್ತಶಕ ಸಾವಿರದ ಐವತ್ತೇಳು. ಮೈಸೂರು ಜಿಲ್ಲೆಯ ಹೆಗ್ಗಡದೇವನಕೋಟೆಯ ಬೆಳತೂರು ಅನ್ನೋ ಗ್ರಾಮದಲ್ಲಿ ಈ ಶಾಸನ ಪತ್ತೆಯಾಗಿದೆ. ಚೋಳರ ಕಾಲಘಟ್ಟಕ್ಕೆ ಸೇರಿರುವಂತಹ ಈ ದೇಕಬ್ಬೆ ಶಾಸನ ಪದ್ಯ ಶಾಸನ ಅಂತ ಕರೆಸ್ಕೊಂಡಿದೆ. ಆಮೇಲೆ ಇದರಲ್ಲಿ ದೇಕಬ್ಬೆ ಯಾವ ರೀತಿ ಸತಿ ಆದ್ಲು, ಸತಿ ಸಹಗಮನದ ಬಗ್ಗೆ ಸವಿಸ್ತಾರವಾದಂತಹ ಮಾಹಿತಿಯನ್ನು ಕೊಡ್ತದೆ ಈ ಶಾಸನ. ಇದೇ ಕಾರಣಕ್ಕೆ ಸತಿ ಪದ್ಧತಿಯನ್ನು ಕುರಿತಂತಹ ಮೊಟ್ಟ ಮೊದಲ ಶಾಸನ ಅಂತ ನಾವು ದೇಕಬ್ಬೆ ಶಾಸನವನ್ನ ಕರಿತೀವಿ. ನೆಕ್ಸ್ಟು ಹನ್ನೆರಡನೇ ಶಾಸನ ಶ್ರವಣಬೆಳಗೊಳ ಶಾಸನ. ಶ್ರವಣಬೆಳಗೊಳದಲ್ಲಿ ತುಂಬಾನೇ ಶಾಸನ ಪತ್ತೆಯಾಗಿದ್ದಾವೆ. ಆದರೆ ಇಲ್ಲಿ ಮುಖ್ಯವಾಗಿ ಶ್ರವಣಬೆಳಗೊಳದ ನಂದಿಸೇನ ಪ್ರವರ ಮುನಿಯ ಶಾಸನವನ್ನು ತಿಳ್ಕೊಬೇಕು. ಕ್ರಿಸ್ತಶಕ ಸುಮಾರು ಏಳ್ನೂರರ ಕಾಲಘಟ್ಟದಲ್ಲಿ ಸಿಕ್ಕಿರುವಂತಹ ನಿಷದಿಗಲ್ಲು ಸ್ವರೂಪದ ನಂದಿಸೇನ ಪ್ರವರ ಮುನಿಯ ಶಾಸನ ಶ್ರವಣಬೆಳಗೊಳದಲ್ಲಿ ಬಿ ಎಲ್ ರೈಸ್ ರವರು ಪತ್ತೆ ಹಚ್ತಾರೆ. ಏನು ಈ ಶಾಸನದ ಮುಖ್ಯಾಂಶ ಅಂತ ಅಂದರೆ, ಈ ನಂದಿಸೇನ ಪ್ರವರ ಮುನಿಯನ್ನವರು ಯಾವ ರೀತಿ ಮೋಕ್ಷವನ್ನು ಸಂಪಾದನೆ ಮಾಡಿಕೊಂಡ್ರು, ಸಲ್ಲೇಖನ ವ್ರತ ಯಾವ ರೀತಿ ಆಚರಣೆ ಮಾಡಿದ್ರು, ತಪಸ್ಸು, ದೇಹತ್ಯಾಗ ಮತ್ತು ಕೊನೆಯದಾಗಿ ಸ್ವರ್ಗಾರೋಹಣ ಯಾವ ರೀತಿ ಆಗ್ತದೆ, ಮುಕ್ತಿ ಯಾವ ರೀತಿ ಸಿಗ್ತದೆ ಅನ್ನೋದಕ್ಕೆ ಮಾಹಿತಿ ಈ ಒಂದು ನಂದಿಸೇನ ಪ್ರವರ ಮುನಿಯ ಶಾಸನದಲ್ಲಿ ಸಿಗುತ್ತೆ. ಸುರಚಾಪಂಬೋಲೆ ವಿದ್ಯುಲ್ಲತೆಗಳ ತೆರವೋಲ್, ಇದೇ ಲೈನನ್ನು ಕೊಟ್ಟು ತುಂಬ ಸಲ ಎಕ್ಸಾಮಲ್ಲಿ ಇದು ಯಾವ ಶಾಸನಕ್ಕೆ ಸಂಬಂಧಪಟ್ಟಿರುವಂಥ ಶಾಸನ ಅಂತ ಕೇಳ್ತಾರೆ. ನಂದಿಸೇನ ಪ್ರವರ ಮುನಿಯ ಶಾಸನ ಅಂತ ನೆನಪಲ್ಲಿಟ್ಕೊಳ್ಳಿ, ಓಕೆನಾ? ಇನ್ನು ನೆಕ್ಸ್ಟು ಇದೇ ಶ್ರವಣಬೆಳಗೊಳದಲ್ಲೇನೆ ಬುಕ್ಕನ ಶ್ರವಣಬೆಳಗೊಳದ ಧರ್ಮ ಸಮನ್ವಯ ಶಾಸನನೂ ಸಹ ಸಿಕ್ಕಿದೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರುವಂತಹ, ಅದರಲ್ಲೂ ಒಂದನೇ ಬುಕ್ಕರಾಯನಿಗೆ ಸಂಬಂಧಪಟ್ಟಿರುವಂತಹ ಶಾಸನ ಇದಾಗಿರುತ್ತೆ. ಇದ್ರ ಕಾಲಘಟ್ಟ ಕ್ರಿಸ್ತಶಕ ಸಾವಿರದ ಮುನ್ನೂರ ಅರವತ್ತೆಂಟರಲ್ಲಿ ಶ್ರವಣಬೆಳಗೊಳದಲ್ಲಿ ಪತ್ತೆಯಾಗಿದೆ. ಇದನ್ನು ಧರ್ಮ ಸಮನ್ವಯ ಶಾಸನ ಅಂತ ಕರೀತಾರೆ. ಯಾಕೆ ಈ ಥರ ಕರೀತಾರೆ ಅಂತ ಅಂದರೆ ನೋಡಿ, ವಿಜಯನಗರ ಸಾಮ್ರಾಜ್ಯ ಅಂತಂದ್ರೇ ಸಕಲ ಧರ್ಮಕ್ಕೂ ಆಶ್ರಯ ತಾಣ ಆಗಿತ್ತು. ಬುಕ್ಕರಾಯನು ಕೂಡ ಅದೇ ಥರ ನಡ್ಕೊತಾ ಇದ್ದ. ಅವ್ರ ಕಾಲಘಟ್ಟದಲ್ಲಿ ಅವರ ಸಾಮ್ರಾಜ್ಯದಲ್ಲಿ ಜೈನರಿಗೂ ಮತ್ತು ವೈಷ್ಣವರಿಗೂ ಕಲಹ ಏರ್ಪಡುತ್ತೆ ಧರ್ಮದ ವಿಚಾರ ವಿಚಾರವಾಗಿ. ಆವಾಗ ಜೈನರಿಗೆ ತುಂಬಾ ಹಾನಿ ಆಗ್ಬಿಡುತ್ತೆ ವೈಷ್ಣವರಿಂದ. ಈ ಒಂದು ದೂರನ್ನು ಬುಕ್ಕರಾಯನ ಆಸ್ಥಾನಕ್ಕೆ ತಗೊಂಡೋಗ್ತಾರಲ್ವ, ಆವಾಗ ಇವರಿಬ್ಬರು ಮಧ್ಯೆ ಯಾವುದೇ ಭೇದವನ್ನು ಕಾಣಿಸ್ತಲೆ ಇವರಿಬ್ಬರು ಒಂದೇ ಅನ್ನೋ ಥರದಲ್ಲಿ ಅವರು ಸ್ನೇಹಪರತೆ, ಸ್ನೇಹ ಭಾವ, ಸೋದರತ್ವ ಭಾವವನ್ನು ಆ ಎರಡು ಧರ್ಮಗಳ ನಡುವೆ ಬೆಳೆಸ್ತಾರಲ್ವ. ಇದೇ ಕಾರಣಕ್ಕೋಸ್ಕರ ಈ ಶಾಸನವನ್ನು ಧರ್ಮ ಸಮನ್ವಯ ಶಾಸನ ಅಂತ ಕರೀತಾರೆ. ನೆಕ್ಸ್ಟ್ ಹದಿನಾಲ್ಕನೇ ಶಾಸನ ಮಾವಳಿ ಶಾಸನ. ಇದನ್ನ ಕುಲಮುದ್ದನ ಮಾವಳಿ ಶಾಸನ ಅಂತಲೂ ಸಹ ಕರೀತಾರೆ. ಯಾಕಂದ್ರೆ ಈ ಕುಲಮುದ್ದ ಅನ್ನೋ ವೀರನಿಗೋಸ್ಕರ ವೀರಗಲ್ಲು ಹಾಕ್ಸಿರೋಂಥ ಶಾಸನ, ಜೊತೆಗೆ ಇದನ್ನ ದಾನ ಶಾಸನ ಅಂತಲೂ ಸಹ ಕರೀತಾರೆ. ರಾಷ್ಟ್ರಕೂಟರ ಮೂರನೇ ಗೋವಿಂದ ಆಳ್ವಿಕೆ ಮಾಡಬೇಕಾದ್ರೆ ಈ ಕುಲಮುದ್ದ ಅನ್ನೋ ವೀರ ಅವನ ಸೇವಕನಾಗಿದ್ದ. ಅವನ ರಾಜ್ಯದಲ್ಲಿ ಮಾಂಡಳಿಕರ ನಡುವೆ ಒಂದು ಕಲಹ ಏರ್ಪಡುತ್ತಲ್ವ, ಆ ಕಲಹವನ್ನು ನಿವಾರಿಸಿ ರಾಜನಿಗೆ ಜಯವನ್ನು ತಂದುಕೊಟ್ಬಿಟ್ಟು ಕುಲಮುದ್ದ ಸತ್ತೋಗ್ಬಿಡ್ತಾನೆ. ಮರಣೋತ್ತರವಾಗಿ ಕುಲಮುದ್ದನಿಗೋಸ್ಕರ ಮೂರನೇ ಗೋವಿಂದ ವೀರಗಲ್ಲನ್ನು ನಡೆಸ್ತಾನೆ. ಕೆಲವೊಂದಿಷ್ಟು ದಾನವನ್ನು ಸಹ ಗೌರವಾರ್ಥವಾಗಿ ಕೊಡ್ತಾನಲ್ವ, ಅದಕ್ಕೋಸ್ಕರ ಈ ಮಾವಳಿ ಶಾಸನವನ್ನು ಕುಲಮುದ್ದನ ಮಾವಳಿ ಶಾಸನ, ವೀರಗಲ್ಲು ಶಾಸನ, ದಾನ ಶಾಸನ ಅಂತೆಲ್ಲ ಕರೀತಾರೆ. ನೆಕ್ಸ್ಟ್ ಹದಿನೈದನೇ ಶಾಸನ ವಿಷ್ಣುವರ್ಧನನ ಬೇಲೂರು ಶಾಸನ. ಕ್ರಿಸ್ತಶಕ ಸುಮಾರು ಸಾವಿರದ ನೂರ ಹದಿನೇಳರಲ್ಲಿ ರಚನೆಯಾಗಿರುವಂತಹ ಈ ಶಾಸನ ಹೊಯ್ಸಳರ ವಂಶದ ವರ್ಣನೆ ಮತ್ತು ವಿಷ್ಣುವರ್ಧನನ ವ್ಯಕ್ತಿತ್ವ, ಅವನ ಪಟ್ಟದ ರಾಣಿಯಾಗಿರುವಂತಹ ಶಾಂತಲೆಯ ಗುಣಗಾನವನ್ನು ಮಾಡಿರುವಂತಹ ಶಾಸನ ಆಗಿರುತ್ತೆ. ಶಾಸನ ಭಾಷೆ ಸಂಸ್ಕೃತ ಮತ್ತು ಕನ್ನಡ ಭಾಷೆಯಲ್ಲಿ ರಚನೆಯಾಗಿದೆ. ನೆಕ್ಸ್ಟ್ ಹದಿನಾರನೇ ಶಾಸನ ಕುವರ ಲಕ್ಷ್ಮಣನ ಶಾಸನ. ಇದರ ಕಾಲಘಟ್ಟ ಕ್ರಿಸ್ತಶಕ ಸಾವಿರದ ಇನ್ನೂರ ಇಪ್ಪತ್ತರಲ್ಲಿ ರಚನೆಯಾಗಿದೆ. ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯದಲ್ಲಿ ಶಾಸನ ಪತ್ತೆಯಾಗಿದೆ. ಗರುಡ ಪದ್ಧತಿಯ ಬಗ್ಗೆ ಮಾಹಿತಿ ಕೊಡುವಂಥ ಶಾಸನವೇ ಈ ಕುವರ ಲಕ್ಷ್ಮಣನ ಶಾಸನ ಆಗಿರುತ್ತೆ. ಅಂದರೆ ಇಲ್ಲಿ ರಾಜ ಇಮ್ಮಡಿ ಬಲ್ಲಾಳ ಸತ್ತೋದಾಗ ಅವನ ನೆಚ್ಚಿನ ಸೇನಾಪತಿಯಾಗಿರುವಂತಹ ಕುವರ ಲಕ್ಷ್ಮಣ ಚಮ್ಮೂಪ ಅನ್ನೋನು ತನ್ನ ಸಾವಿರ ಮಂದಿ ಅನುಯಾಯಿಗಳೊಡನೆ ಪ್ರಾಣತ್ಯಾಗವನ್ನು ಮಾಡ್ತಾನೆ. ಒಬ್ಬ ರಾಜ ಸತ್ತೋದಾಗ ಅವನ ಜೊತೆಗೆ ಅವನ ಸಹಚರರು ಸಾಯೋದಕ್ಕೆ ಅದನ್ನ ವೇಳವಾಳಿಗಳು ಅಥವಾ ಗರುಡರು ಅಂತ ಕರೀತಾ ಇದ್ರು. ಇದೇ ಕಾರಣಕ್ಕೆ ಗರುಡ ಪದ್ಧತಿಯ ಬಗ್ಗೆ ಮಾಹಿತಿ ಇರುವಂತಹ ಶಾಸನ ಯಾವುದು ಅಂತಂದ್ರೆ ಅದು ಕುವರ ಲಕ್ಷ್ಮಣ ಶಾಸನ ಅಂತ ಹೇಳ್ತಾರೆ. ನೆಕ್ಸ್ಟ್ ಹದಿನೇಳನೇದು ಬೆಳ್ಮಣ್ಣು ತಾಮ್ರ ಶಾಸನ. ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಕಳ ತಾಲೂಕಿನ ಬೆಳ್ಮಣ್ಣು ಗ್ರಾಮದಲ್ಲಿ ಸಿಕ್ಕಿರುವಂತಹ ಈ ಬೆಳ್ಮಣ್ಣು ತಾಮ್ರಪಟ ಶಾಸನ ಕನ್ನಡದ ಪ್ರಥಮ ತಾಮ್ರಪಟ ಶಾಸನ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ನೆಕ್ಸ್ಟ್ ಅರ್ಜುನವಾಡ ಶಾಸನ, ಕಾಲ ಕ್ರಿಸ್ತಶಕ ಸಾವಿರದ ಇನ್ನೂರ ಅರವತ್ತು. ಇವಕ್ಕೆಲ್ಲ ಕಾಲ ಏನು ಬೇಕಾಗೋದಿಲ್ಲ, ಯಾಕಂದರೆ ಈ ಅರ್ಜುನವಾಡ ಶಾಸನ ಪ್ರಮುಖವಾಗಿ ಬಸವಣ್ಣನವರ ವಂಶಾವಳಿಯ ಬಗ್ಗೆ ಮಾಹಿತಿ ಕೊಡ್ತದಲ್ವ, ಅದಕ್ಕೋಸ್ಕರ ಪ್ರಶ್ನೆ ಹಿಂಗೆ ಕೇಳ್ತಾರೆ, ಬಸವಣ್ಣನವರ ವಂಶಾವಳಿಯ ಬಗ್ಗೆ ಬೆಳಕು ಚೆಲ್ಲುವಂಥ ಶಾಸನ ಯಾವುದು ಅಂತ ಕೇಳಿದ್ರೆ ಅರ್ಜುನವಾಡ ಶಾಸನ. ಓಕೆನಾ ಫ್ರೆಂಡ್ಸ್, ಇವಿಷ್ಟು ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಗೆ ತುಂಬಾ ಮುಖ್ಯವಾಗಿರುವಂತಹ ಶಾಸನಗಳು, ತಿಳ್ಕೊಳ್ಳೇಬೇಕಾಗಿರುವಂಥ ಶಾಸನ. ಇದಿಷ್ಟೇನಾ ಅಂತಂದರೆ ಇನ್ನೂ ತುಂಬಾ ಶಾಸನ ಇದೆ. ಇತಿಹಾಸ ಅಧ್ಯಯನ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಶಾಸನವನ್ನು ಸಹ ಅಧ್ಯಯನ ಮಾಡಿರ್ತೀವಲ್ವ. ಫಾರ್ ಎಕ್ಸಾಂಪಲ್ ಗಿರ್ನಾರ್ ಶಾಸನ ಆಗಿರ್ಬೋದು, ಸಮನ್ಗಢ ಶಾಸನ, ನಾಸಿಕ್ ಶಾಸನ ಇತ್ಯಾದಿ. ಆದರೆ ಇವಾಗ ತಿಳ್ಕೊಂಡಿರೋಂಥ ಇಷ್ಟು ಶಾಸನ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ ತುಂಬಾ ಮುಖ್ಯ, ನಾವು ಅಧ್ಯಯನ ಮಾಡಲೇಬೇಕು. ಓಕೆ ಫ್ರೆಂಡ್ಸ್, ಇವಿಷ್ಟು ಶಾಸನಗಳ ಬಗ್ಗೆ ಇರುವಂಥ ಪ್ರಮುಖವಾಗಿರೋ ಮಾಹಿತಿ. ನಾನು ಹೇಳಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.